ಕ್ರಿಸ್ಮಸ್ ಸಂಭ್ರಮದಲ್ಲಿದ್ದ ಸಾಂಸ್ಕೃತಿಕಲ್ಲಿ ನಿನ್ನೆ ರಾತ್ರಿ ಬಲೂನ್ ಬಲೂನ್ಗೆ ತುಂಬುವ ಹೈಡ್ರೋಜನ್ ಸಿಲಿಂಡರ್ ಸ್ಫೋಟದಿಂದ ಒಬ್ಬರು ಸಾವನ್ನಪ್ಪಿದ್ದು ಐವರು ಗಾಯಗೊಂಡಿದ್ದಾರೆ ಅರಮನೆಯ ಜಯಮಾರ್ತಾಂಡ ದ್ವಾರದ ಬಳಿ ಘಟನೆ ಸಂಭವಿಸಿದ್ದು ಸ್ಥಳಕ್ಕೆ ಹಿರಿಯ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ ಗಾಯಗೊಂಡಿರುವ ಐವರಲ್ಲಿ ಇಬ್ಬರ ಸ್ಥಿತಿ ಗಂಭೀರವಾಗಿದೆ ಬಲೂನ್ಗಳಿಗೆ ಹೀಲಿಯಂ ಗ್ಯಾಸ್ ತುಂಬಿಸುವಾಗ ಏಕಾಏಕಿ ಸಿಲಿಂಡರ್ ಸ್ಫೋಟಗೊಂಡ ಪರಿಣಾಮ ದುರ್ಘಟನೆ ಸಂಭವಿಸಿದೆ ಎಂದು ಪೊಲೀಸರು ತಿಳಿಸಿದ್ದಾರೆ ಈ ಘಟನೆ ಕುರಿತಂತೆ ಮೈಸೂರು ನಗರ ಪೊಲೀಸ್ ಆಯುಕ್ತರಾದ ಸೀಮಾ ಲಾಟ್ಕರ್ ಸೈಕಲ್ನಲ್ಲಿ ವ್ಯಕ್ತಿಯೊಬ್ಬರು ಬಲೂನ್ ಮಾರುತ್ತಿದ್ದರು ಈ ವೇಳೆ ಸಿಲಿಂಡರ್ ಸ್ಫೋಟಗೊಂಡಿದೆ ಇದರಿಂದ ಬಲೂನ್ ಮಾರುತ್ತಿದ್ದ ವ್ಯಕ್ತಿಯು ಸಾವನ್ನಪ್ಪಿದ್ದಾರೆ ಗಾಯಗೊಂಡವರು ಬೆಂಗಳೂರು ನಂಜನಗೂಡು ಮತ್ತು ಮೈಸೂರಿನ ಸ್ಥಳೀಯರು ಎಂದು ತಿಳಿದು ಬಂದಿದ್ದು ವಿಚಾರಣೆ ಮುಂದುವರಿಸಲಾಗಿದೆ ಎಂದು ತಿಳಿಸಿದರು ಬಟ್ ಇದು ನಡೆದ ಒಬ್ರು ಸೀರಿಯಸ್ ಇದ್ದಾರೆ ಒಬ್ರು ನಂಜನ್ ಅವರು ಒಬ್ರು ಬ್ಯಾಂಗ್ಳೂರಿಂದ ಬಂದಿದ್ದಾರೆ ಅಂತ ಹೇಳ್ತಾರೆ ಮತ್ತೆ ಇಬ್ರು ಮಾತಾಡಿಲ್ಲ ಅವ್ರಿಗೆ ಮಾತಾಡ್ಬಿಟ್ಟು ನನ್ ಫರ್ದರ್ ಡೀಟೇಲ್ಸ್ ಮೂರು ಜನ ಲೋಕಲ್ ಹೆಚ್ಚ ಅಂತ ಹೇಳ್ತಾರೆ ಬಟ್ ಸ್ಟಿಲ್ ಅವರು ಇನ್ನ ಮಾತಾಡಲ್ಲ